ನಾವು ಮೊನ್ನೆ ದಿವಸ 12ನೇ ತಾರೀಕು ದಿವಸ ಹುಮ್ನಾಬಾದ್ನಲ್ಲಿ ಬೃಹತ್ ರೈತರ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದೆವು. ಆ ರ್ಯಾಲಿನೂ ಸರ್ಕಾರ ಅಂತ ಕಣ್ ತೆರೀತಾ ಇಲ್ಲ. ಅದಕ್ಕಿಂತ ಮೊದಲ DC ಅವರು 2 ಸಲ 3 ಸಲ ಮೀಟಿಂಗ್ ಕರೆದರು. ಅವ್ರು ಮೀಟಿಂಗ್ ಕರೆದಾಗೊಮ್ಮೆ ಹೊಂಟಿದ್ದೆವು. ಅದೇ 2600 ಜಿ ಅದು ಇದು ಸೊಬಗೆ ಹೇಳ್ಕೋತ ಹೇಳ್ಕೋತ ಹಿಂಗೆ ನಡೆದಾರ. ನಮಗಂತಿ 3200 ರೂಪಾಯಿ ಕೊಡೋವರೆಗೂ ನಮ್ಮ ಹೋರಾಟ ಜಾರಿಯಲ್ಲಿರುತ್ತದೆ. ಮತ್ತೊಂದು ವಿಷಯ ಏನೆಂದರೆ, ಈ ಹಳ್ಳಿಕೆ ಈ ನಮ್ಮ ಬೀದರ್ ಜಿಲ್ಲೆ ಶುಗರ್ ಫ್ಯಾಕ್ಟ್ರಿದವರು ಏನು ಕಬ್ಬು ನುರಿಸ್ತಾ ಇಲ್ಲ. ನಮ್ಮ ಬೀದರ್ ಜಿಲ್ಲಾ ಕಬ್ಬು ಬೆಳೆಗಾರರು ರಕ್ತ ಪೀಸ್ತಾ ಇದ್ದಾರೆ ಇವತ್ತು. ಅವರು ನಮಗೆ ಈ ನಮ್ಮ ನಮ್ಮ ಅಗರ ಇದು ಉಳು ಸೇವೆಗೆ ಅವರು ಮನ್ನಣೆ ಕೊಡಲು ಹೋದರೆ ಮುಂದಿನ ದಿನಮಾನದಾಗ ನಾವು ಊರು ಊರಿಗೆ ರಸ್ತೆ ತಡೆ ಆರಂಭ ಮಾಡ್ತೇವೆ. 4 ದಿವಸ ಟೈಮ್ ತೊಗೊಂಡು ನಾವಿದು ನಿರ್ಧಾರ ಮಾಡ್ತೇವೆ. ನಿರ್ಧಾರ ಮಾಡಿ ನಾವು ಅಂತಿ 3200 ರೂಪಾಯಿ ಅವ್ರಿಗೆ ಅಪ್ಪ ಬಿಡೋದಿಲ್ಲ. ನಾವು ರೋಮ್ ರೋಮ್ ಪಸಿನ ಟಪ್ಕಾಸಿ ದುಡ್ಡದದು. ಅವರು ಐಷಾರಾಮಿ ಮಾಡ್ತಾ ಇದ್ದಾರೆ. ನಮ್ದಿಂದೆ ಒಂದು ಫ್ಯಾಕ್ಟ್ರಿಗೆ 4-4 ಫ್ಯಾಕ್ಟ್ರಿ ಮಾಡ್ಕೊಂಡ್ರ. ನಾವು ಕಬ್ಬು ಬೆಳೆಯಲ್ಲದ್ರೆ ಅವ್ರೇನು ಮಾಡ್ತಾರೆ?
Uttar Karnatakanews, ಇದು ಕನ್ನಡದ ಉಸಿರು.